ರಾತ್ರಿಯ ಗೀತೆಗಳು, ನವೆಂಬರ್ ಎರಡು. ಭೂಲೋಕವೆಲ್ಲ ಶಾಂತವಾಗಿ ವಿಶ್ರಾಂತಿಗೊಂಡಿದೆ. ಅವರು ಉತ್ಸಾಹ ಧ್ವನಿಯನ್ನು ಎತ್ತುತ್ತಾರೆ. ಯೆಶಾಯ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನ. ಅಚಲವಾದ ರಾಜ್ಯದ ನಿರೀಕ್ಷೆಗಾಗಿ ದೇವರಿಗೆ ಕೃತಜ್ಞತೆಗಳು. ಅವರ ರಾಜನು ನೀತಿಗನುಸಾರವಾಗಿ ಆಳುವನು ಮತ್ತು ಆತನ ಅಧಿಪತಿಗಳು ನ್ಯಾಯದಿಂದ ದೊರೆತನ ಮಾಡುವರು. ಯೆಶಾಯ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಒಂದನೇ ವಚನ. ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಹದಿನೈದನೇ ವಚನ. ಮತ್ತು ಇವರ ಆಳ್ವಿಕೆಯ ಅಡಿಯಲ್ಲಿ ಭೂಲೋಕವೆಲ್ಲ ಶಾಂತವಾಗಿ ವಿಶ್ರಾಂತಿಗೊಳ್ಳುವುದು. ಯೆಶಾಯ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನ. ಪ್ರವಾದಿಯು ಹೇಳುವಂತೆ ಈ ರಾಜ್ಯವು ಒಮ್ಮೆ ಸ್ಥಾಪಿಸಲ್ಪಟ್ಟು ಅದರ ಆಶೀರ್ವಾದಗಳು ಈ ಲೋಕದಲ್ಲಿ ಸಾಕಾರಗೊಳ್ಳಲು ಪ್ರಾರಂಭವಾದಾಗ ಇದು ನಿಜವಾಗಿಯೂ ಎಲ್ಲ ಜನಾಂಗಗಳ ಬಯಕೆಯಂತೆ ಇರುವುದನ್ನು ಲೋಕವು ಗ್ರಹಿಸುವುದು. ಹೌದು, ನಿಜವಾಗಿಯೂ ಎಲ್ಲ ಜನಾಂಗಗಳ ಬಯಕೆಗಳು ಬರಲಿವೆ. ಇದರೊಂದಿಗೆ ಜೀವನದ ಆಶೀರ್ವಾದಗಳು, ಆರೋಗ್ಯ, ಸಮಾಧಾನ, ಸಮೃದ್ಧಿ ಮತ್ತು ಉತ್ತಮ ಆಳ್ವಿಕೆಗಳು ಸಹ ಇರುವುದು. ರಿಪ್ರಿಂಟ್ ನಂಬರ್ ಮೂರು ಸಾವಿರದ ಐವತ್ಮೂರು.
ನಮಸ್ಕಾರ, ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಒಂದು ಆಮ್, ತುಂಬಾನೇ ವಿಶೇಷವಾದ ಕಲ್ಪನೆಯ ಬಗ್ಗೆ ಮಾತಾಡೋಣ. ಇಡೀ ಭೂಮಿ, ಹೌದು, ಇಡೀ ಭೂಮಿಯೇ ವಿಶ್ರಾಂತಿ ಮತ್ತು ಶಾಂತಿಯಲ್ಲಿರೋ ಒಂದು ಸಮಯ, ಅಕ್ಷರಶಃ ಹಾಡಲು ಶುರು ಮಾಡುವಷ್ಟು ಸಮಾಧಾನ. ಇದು ಯೆಶಾಯ ಹದಿನಾಲ್ಕು ಪಾಯಿಂಟ್ ಏಳರಲ್ಲಿ ಬರೋ ಒಂದು ಚಿತ್ರಣ ಅಲ್ವಾ? ನಮ್ಮ ಇಂದಿನ ಚರ್ಚೆಗೆ ಆಧಾರವಾಗಿರೋದು ಈ ದೃಷ್ಟಿ, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಲುಗಾಡಿಸಲಾಗದ ರಾಜ್ಯದ ಭರವಸೆ ಕೊಡುವ ಕೆಲವು ಮೂಲಪಠ್ಯಗಳು. ಸೊ ನಮ್ಮ ಇವತ್ತಿನ ಗುರಿ ಏನು? ಈ ಶಾಂತಿಯುತ ಸ್ಥಿತಿ ಅಂದ್ರೆ ಏನು? ಅದು ಹೇಗೆ ಬರುತ್ತೆ? ಮತ್ತು ಆಮ್, ಮುಖ್ಯವಾಗಿ ಯಾಕೆ ಇದನ್ನ ಎಲ್ಲಾ ಜನಾಂಗಗಳ ಬಯಕೆ ಅಂತ ಪರಿಗಣಿಸ್ತಾರೆ? ಇದನ್ನ ಆಳವಾಗಿ ನೋಡೋಣ ಬನ್ನಿ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಈ ಜಾಗತಿಕ ವಿಶ್ರಾಂತಿ, ಈ ಒಂದು ಆಮ್, ಅಭೂತಪೂರ್ವ ಶಾಂತಿ ಇದು ಎಲ್ಲಿಂದ ಬರುತ್ತೆ ಅಂತ ಮೂಲಗಳು ಹೇಳ್ತವೆ. ಸುಮ್ನೆ ಯುದ್ಧ ನಿಂತ್ರೆ ಸಾಕಾಗುತ್ತಾ?
ಹ್ಮ್ ನೋಡಿ, ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯ ಇದೆ. ಮೂಲಗಳು ಈ ಶಾಂತಿಯನ್ನು ಕೇವಲ ಆಮ್, ಯುದ್ಧ ಇಲ್ಲದಿರೋ ಸ್ಥಿತಿ, ಅಂದ್ರೆ ಸಂಘರ್ಷದ ಅನುಪಸ್ಥಿತಿ ಅಂತ ಮಾತ್ರ ಹೇಳಲ್ಲ.
ಓ ಹೌದಾ?
ಹೌದು, ಅದಕ್ಕಿಂತ ಹೆಚ್ಚಾಗಿ ಇದನ್ನು ಒಂದು ಅಲುಗಾಡಿಸಲಾಗದ ರಾಜ್ಯದ ಸ್ಥಾಪನೆಗೆ ನೇರವಾಗಿ ಕನೆಕ್ಟ್ ಮಾಡ್ತಾರೆ.
ಅಲುಗಾಡಿಸಲಾಗದ ರಾಜ್ಯ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ತುಂಬಾನೇ ಸ್ಥಿರವಾದ, ಬಹುಶಃ ದೈವಿಕವಾಗಿ ಬೆಂಬಲಿತವಾದ ಅಂತಹ ಒಂದು ರಾಜ್ಯದ ಕಲ್ಪನೆ ಇದು. ಇನ್ನು ಆಡಳಿತದ ಬಗ್ಗೆನೂ ಸ್ಪಷ್ಟವಾಗಿ ಹೇಳಲಾಗುತ್ತೆ.
ಹ್ಮ್.
ಈಗ ಉದಾಹರಣೆಗೆ ಯೆಶಾಯ ಮೂವತ್ತೆರಡು ಪಾಯಿಂಟ್ ಒಂದರಲ್ಲಿ ರಾಜನು ನೀತಿಯಿಂದ ಆಳುತ್ತಾನೆ, ಅಧಿಪತಿಗಳು ನ್ಯಾಯದಿಂದ ನಿರ್ಣಯಿಸುತ್ತಾರೆ ಅಂತ ಇದೆ.
ಹ್ಮ್.
ಹಾಗೇನೆ ನಾಣುನೀಸ್ ಎಂಟು ಪಾಯಿಂಟ್ ಒಂದು ಐದು ಕೂಡ ನ್ಯಾಯಯುತ ಆಡಳಿತ ಎಷ್ಟು ಮುಖ್ಯ ಅಂತ ಹೇಳುತ್ತೆ. ಇದರ ಅರ್ಥ ಏನಂದ್ರೆ, ಶಾಂತಿ ಅನ್ನೋದು ಇಲ್ಲಿ ಸುಮ್ಮನೆ ಇರೋ ಸ್ಥಿತಿಯಲ್ಲ, ಅದು ನೀತಿವಂತ ನ್ಯಾಯಬದ್ಧ ಆಡಳಿತದ ಒಂದು ಆ, ಸಕ್ರಿಯವಾದ ಫಲಿತಾಂಶ.
Active result. ಓ, ಅದು ಇಂಟ್ರೆಸ್ಟಿಂಗ್. ಅಂದ್ರೆ ಸರಿಯಾದ ನೈತಿಕ ನಾಯಕತ್ವ ಇಲ್ಲದೆ ನಿಜವಾದ ಸ್ಥಿರವಾದ ವಿಶ್ರಾಂತಿ ಸಾಧ್ಯವಿಲ್ಲ ಅಂತಾಯ್ತು.
ಖಂಡಿತವಾಗಿ, ಅದೇ ಇಲ್ಲಿನ ಪ್ರಮುಖ ಒಳನೋಟ.
ಸರಿ, ಈ ನೀತಿವಂತ ಆಡಳಿತದ ಅಡಿಯಲ್ಲಿ ಬರುವ ರಾಜ್ಯವನ್ನ ಎಲ್ಲಾ ಜನಾಂಗಗಳ ಬಯಕೆ ಅಂತ ಕೂಡ ಹೇಳಲಾಗಿದೆಯಲ್ಲ. ಇಲ್ಲಿ ವಿಷಯ ಇನ್ನೂ ಆಳವಾಗುತ್ತೆ ಅನ್ಸುತ್ತೆ. ಯಾಕೆ, ಏನಿದೆ ಆ ರಾಜ್ಯದಲ್ಲಿ ಅಂತಹ ವಿಶೇಷ? ಅದನ್ನ ಅಷ್ಟು ಅಪೇಕ್ಷಣೀಯವಾಗಿಸುವ ಅಂಶಗಳು ಯಾವು? ಬರೀ ಸ್ಥಿರತೆನಾ?
ಸ್ಥಿರತೆ ಖಂಡಿತ ಒಂದು ದೊಡ್ಡ ಅಂಶ. ಆದ್ರೆ ಮೂಲಗಳು ಅದಕ್ಕಿಂತ ಜಾಸ್ತಿನೇ ಹೇಳ್ತವೆ. ಕೆಲವು ನಿರ್ದಿಷ್ಟ ಆಶೀರ್ವಾದಗಳನ್ನ ಪಟ್ಟಿ ಮಾಡ್ತಾವ್ ನೋಡಿ. ದೀರ್ಘವಾದ ಆಯಸ್ಸು, ಒಳ್ಳೆ ಆರೋಗ್ಯ, ನಿಜವಾದ ಶಾಂತಿ, ಸಮೃದ್ಧಿ, ಮತ್ತೆ ತುಂಬಾ ಮುಖ್ಯವಾಗಿ ಒಳ್ಳೆಯ ಸರ್ಕಾರ.
ಒಳ್ಳೆಯ ಸರ್ಕಾರ. ಹ್ಮ್.
ಹೌದು. ಈಗ ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ, ಈ ಅಂಶಗಳೇನಿದಾವಲ್ಲ, ಇವು ಮನುಷ್ಯರ ಮೂಲಭೂತ ಅಗತ್ಯಗಳು ಮತ್ತೆ ಅವರ ಆಳವಾದ ಆಕಾಂಕ್ಷೆಗಳು ಅಲ್ವಾ?
ಹೌದು, ನಿಜ.
ಯೋಚನೆ ಮಾಡಿ, ಯಾರ್ ತಾನೇ ಸುರಕ್ಷತೆ ಬೇಡ ಅಂತಾರೆ, ಆರೋಗ್ಯ ಬೇಡ ಅಂತಾರ? ತಮ್ಮ ಕುಟುಂಬಕ್ಕೆ ಬೇಕಾದ ಸಂಪನ್ಮೂಲಗಳು, ಸಮೃದ್ಧಿ, ಎಲ್ಲಕ್ಕಿಂತ ಹೆಚ್ಚಾಗಿ ನ್ಯಾಯ ಕೊಡೋ, ತಮ್ಮ ಹಿತವನ್ನ ಕಾಪಾಡೋ ಸರ್ಕಾರ ಯಾರಿಗ್ ಬೇಡ ಹೇಳಿ?
ಹೌದು ಹೌದು.
ಇದೇ ಕಾರಣಕ್ಕೆ ಇದನ್ನ ಒಂದು ಸಾರ್ವತ್ರಿಕ ಬಯಕೆ ಅಂತ ಹೇಳಿರೋದು. ಇದು ಯಾರೋ ಕೆಲವರ ಆಸೆ ಅಲ್ಲ, ಬಹುತೇಕ ಎಲ್ಲರೂ ಆಳದಲ್ಲಿ ಹಂಬಲಿಸುವ ಸ್ಥಿರತೆ, ಯೋಗಕ್ಷೇಮದ ಒಂದು ಭರವಸೆ ಇದು.
ಆ ಉತ್ತಮ ಸರ್ಕಾರ ಅನ್ನೋ ಪದ ಇದೆಯಲ್ಲ, ಅದು ಗಮನ ಸೆಳೆಯುತ್ತೆ. ಅಂದ್ರೆ ಕೇವಲ ಕಾನೂನು ಸುವ್ಯವಸ್ಥೆ ಅಲ್ಲ.
ಖಂಡಿತ ಅಲ್ಲ, ಅದಕ್ಕಿಂತ ಹೆಚ್ಚು. ಪ್ರಜೆಗಳ ಹಿತವನ್ನೇ ಮುಖ್ಯವಾಗಿಟ್ಕೊಂಡು ನ್ಯಾಯ ಒದಗಿಸುವ, ಬಹುಶಃ ಭ್ರಷ್ಟಾಚಾರ ಇಲ್ಲದ ಆ ರೀತಿಯ ಒಂದು ಆಡಳಿತ ವ್ಯವಸ್ಥೆಯನ್ನ ಇದು ಸೂಚಿಸುತ್ತೆ.
ಸ್ಪಷ್ಟವಾಯ್ತು. ಹಾಗಾದ್ರೆ ಇದ ಒಟ್ಟಾರೆ ಅರ್ಥವನ್ನ ನಾವು ಹೀಗೆ ತಿಳಿಬಹುದಾ? ನಾವಿಲ್ಲಿ ನೋಡ್ತಾ ಇರೋದು ಬರೀ ಯುದ್ಧಗಳಿಲ್ಲದ ಜಗತ್ತಲ್ಲ, ಬದಲಿಗೆ ನ್ಯಾಯ, ಸಮಾನತೆ, ಆರೋಗ್ಯ, ಸಮೃದ್ಧಿ ಇವೆಲ್ಲ ತುಂಬಿರುವ ಒಂದು ಸಮಾಜ. ಮತ್ತೆ ಈ ಶಾಂತಿ ಅನ್ನೋದು ತಾನಾಗೆ ಇರೋದಲ್ಲ, ಅದನ್ನ ಸಕ್ರಿಯವಾಗಿ ಕಾಪಾಡ್ಕೊಂಡು ಬರುವಂಥ ಒಂದು ವ್ಯವಸ್ಥೆ. ಇಡೀ ಭೂಮಿಯೇ ಒಂದು ಆ ಸಾಮರಸ್ಯದಲ್ಲಿರುವ ಚಿತ್ರಣ.
ಹೌದು, ಸರಿಯಾಗಿ ಹೇಳಿದ್ರಿ. ಮತ್ತೆ ಈ ದೃಷ್ಟಿಯಲ್ಲಿ ಅತ್ಯಂತ ಮಹತ್ವದ ಅಂಶ ಏನಂದ್ರೆ, ಈ ಎಲ್ಲಾ ಪಾಸಿಟಿವ್ ವಿಷಯಗಳು, ಶಾಂತಿ, ಸಮೃದ್ಧಿ, ಆರೋಗ್ಯ, ಇವೆಲ್ಲ ಆಕಸ್ಮಿಕ ಅಲ್ಲ. ಮೂಲಗಳ ಪ್ರಕಾರ ಇವೆಲ್ಲವೂ ಆ ನೀತಿವಂತ ಆಡಳಿತದ ನೇರವಾದ ಪರಿಣಾಮಗಳು.
ಹ್ಮ್
ಇದು ಸಹಜವಾಗಿ ಒಂದು ಪ್ರಶ್ನೆಯನ್ನ ಹುಟ್ಟಾಕುತ್ತೆ. ಆಡಳಿತದ ಈ ನೀತಿವಂತಿಕೆ ಅಂದ್ರೆ ನಿಜವಾಗಿಯೂ ಏನು? ಅದು ಕೇವಲ ಕಾನೂನು ಪಾಲನೆನಾ ಅಥವಾ ಅದಕ್ಕೂ ಮೀರಿದ ಒಂದು ನೈತಿಕ ಆಯಾಮ ಇದೆಯಾ? ನಿಷ್ಪಕ್ಷಪಾತ, ಪ್ರಜೆಗಳ ಕಲ್ಯಾಣದ ಮೇಲೆ ಗಮನ, ಇವೆಲ್ಲವೂ ಸೇರ್ತಾ?
ಹೌದು, ಆ ಪ್ರಶ್ನೆ ಬರುತ್ತೆ.
ಮೂಲಗಳು ಬಹುಶಃ ಇದನ್ನ ನ್ಯಾಯ ಮತ್ತು ಸಮತೆಯ ತಳಹದಿಯ ಮೇಲೆ ನಿಂತಿರುವ ಆಡಳಿತ ಅಂತ ಸೂಚಿಸ್ತವೆ.
ಓಕೆ, ಸ್ಪಷ್ಟವಾಯ್ತು. ಹಾಗಾದ್ರೆ ಇವತ್ತಿನ ನಮ್ಮ ಡೀಪ್ ಡೈವ್ನಲ್ಲಿ ನಾವು ಕಂಡುಕೊಂಡ ಮುಖ್ಯ ಅಂಶಗಳನ್ನ ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಒಂದು, ಜಾಗತಿಕ ವಿಶ್ರಾಂತಿಯ ಭರವಸೆಯ ದೃಷ್ಟಿ. ಎರಡು, ಇದು ಅಲುಗಾಡಿಸಲಾಗದ ನೀತಿವಂತ ರಾಜ್ಯದ ಸ್ಥಾಪನೆಯೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ. ಮೂರು, ಈ ರಾಜ್ಯವು ಜೀವ, ಆರೋಗ್ಯ, ಶಾಂತಿ, ಸಮೃದ್ಧಿ ಮತ್ತೆ ಉತ್ತಮ ಸರ್ಕಾರದಂತಹ ಎಲ್ಲರೂ ಬಯಸುವ ಆಶೀರ್ವಾದಗಳನ್ನ ತರುತ್ತೆ. ಮತ್ತು ಮುಖ್ಯವಾಗಿ ಈ ಶಾಂತಿ ಅನ್ನೋದು ಆ ಸುಮ್ಮನೆ ಸಂಘರ್ಷ ಇಲ್ಲದಿರೋದು ಅಲ್ಲ, ಬದಲಿಗೆ ಸಕ್ರಿಯವಾಗಿ ನಿರ್ವಹಿಸಲ್ಪಡುವ, ನ್ಯಾಯದ ಮೇಲೆ ನಿಂತಿರುವ ಒಂದು ಸ್ಥಿತಿ.
ಹೌದು. ಮತ್ತೆ ನಮ್ಮ ಕೇಳುಗರಿಗೆ ಕೊನೆಯದಾಗಿ ಒಂದು ಚಿಂತನೆಗೆ ವಿಷಯ ನೋಡಿ. ಮೂಲಗಳು ಇದನ್ನ ಎಲ್ಲಾ ಜನಾಂಗಗಳ ಬಯಕೆ ಅಂತ ಬಣ್ಣಿಸ್ತವೆ. ಈ ದೃಷ್ಟಿ ನಮ್ಮ ವೈಯಕ್ತಿಕ ನಂಬಿಕೆಗಳು ಏನೇ ಇರಲಿ, ಯಾವ ಸಾರ್ವತ್ರಿಕ ಮಾನವ ಅಗತ್ಯಗಳನ್ನ ಅಥವಾ ಆಳವಾದ ಆಕಾಂಕ್ಷೆಗಳನ್ನ ಇದು ಮುಟ್ಟಬಹುದು? ಯೋಚಿಸಿ. ಮತ್ತು ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಶಾಂತಿ ಮತ್ತು ಸುವ್ಯವಸ್ಥೆಗೆ ಅಡಿಪಾಯವಾಗಿ ನೀತಿವಂತ ಆಡಳಿತ ಬೇಕು ಅನ್ನೋ ಈ ಕಲ್ಪನೆ ಇದೆಯಲ್ಲ, ಇದು ಯಾವಾಗಲೂ ಒಂದಿಲ್ಲೊಂದು ಸಂಘರ್ಷದಿಂದ ಕೂಡಿರೋ ಇವತ್ತಿನ ಜಗತ್ತಿಗೆ ಎಷ್ಟು ಪ್ರಸ್ತುತ ಅಥವಾ ಇದರಿಂದ ನಾವೇನ್ ಕಲಿಬೋದು? ಇದು ಯೋಚಿಸಬೇಕಾದ ವಿಷಯ.